ನಮಸ್ಕಾರ Karnataka, welcome back to my YouTube channel. ಇವತ್ತು ನಾನು ನಮ್ಮ ಅಚ್ಚ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲೇಜು ವಿಚಾರ್ಸಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಎಲ್ಲಿ ಗೊತ್ತಾ? Bengaluru Vivekananda college, law college. ಗಂಟೆಗೆ ಬಾ ಅಂದರೆ ಹನ್ನೊಂದು ಗಂಟೆಗೆ ಬಂದಿದೆಯಲ್ಲ ಲೇ ಗುಡು. ಅಪ್ರೂಪದ ಮುಳ್ಳಂದಿ ಗೈಸ್, ಅಪ್ರೂಪದ ಮುಳ್ಳಂದಿ ಗೈಸ್. ಇವನು ನಾನು ಇಬ್ಬರು ಹೊರಟಿದ್ದೀವಿ. ಈ ಕಡೆಯಿಂದ ಆ ಕಡೆಯಿಂದ ಇಬ್ರು ಬರ್ತಾರೆ ಗೈಸ್. ತಾವರೆಕೆರೆ ರೂಟಿಂದ ಇಬ್ರು ಬರ್ತಾರೆ. ಅವ್ರನ್ನ ತೋರಿಸ್ತೀನಿ ರೀ ಅಲ್ಲಿ ಕಾಲೇಜ್ ಹತ್ರ ಹೋದ್ಮೇಲೆ. ಹೆಂಗ್ ಗೊತ್ತಾ ನಮ್ಮ ಪರಿಸ್ಥಿತಿ? ಯಶವಂತಪುರ ರೈಲ್ವೆ ಸ್ಟೇಷನ್ ಹತ್ರ ಇಳ್ಕೊಂಡು ನಾನು ನಮ್ಮ ಅಜ್ಜಿ ನಡ್ಕೊಂಡು ನಡ್ಕೊಂಡು ಹೋಯ್ತಾ ಇದೀವಿ ಗೈಸ್. ಬಸ್ಸು ಯಶವಂತಪುರಕ್ಕೆ ಹೋಗಲ್ಲ ಅಂತ ಗೈಸ್, ಅದಕ್ಕೆ ಅಲ್ಲೇ ಇಳಿಸ್ಬಿಟ್ರು. ಏನೋ ನಡ್ಕೊಂಡು ಹೋಯ್ತಾ ಇದೀವಿ ಶಿಸ್ತಾಗಿ. ಅಣ್ಣ ನೋಡ್ರಿ ಫುಲ್ಲು ಮಾಸ್ಕ್ ಗೀಸ್ಕೆಲ್ಲ ಹಾಕೊಂಡ್ಬಿಟ್ಟವನೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇ.
ನಡ್ಕೊಂಡು ಹೋಗೋದೇ ಕೆಲಸ ನಮ್ದಾಗ್ಬಿಟ್ಟೈತಿ. ಇನ್ನ ಯಶವಂತಪುರ ಬಸ್ ಸ್ಟ್ಯಾಂಡು ಅಲ್ಲೋ ಇದೆ ಗೈಸ್, ಹೋಗ್ಬೇಕು ನಡ್ಕೊಂಡು ಗೈಸ್. ಪಾಪ ನಮ್ಮ ಹುಡುಗಂಗೆ ಸಾಕಾಗೋಗ್ಬಿಟ್ಟು
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ.
ಅಲ್ಲಿಂದ ನಡ್ಸ್ಕೊಂಬಂದ್ಬಿಟ್ಟಿದೀನಿ ಗೈಸ್. ಅದಕ್ಕೆ ಪಾಪ ಸಾಕಾಗೋಗ್ಬಿಟ್ಟೈತೆ ಅವ್ನಿಗೆ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬೇಡ ಯಾಕೆ ಹೇಳ್ತೀರಾ ಕತೆ ಒಂದು. ನಡ್ಕೊಂಡೆ ಓಡಾಡೋದಾಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ. ಏನು ಮಾಡೋಕ್ಕಾಗಲ್ಲ, ಬೆಂಗಳೂರು ಅಂದ್ರೇನೆ ಹಿಂಗೆ ನಡ್ಕೊಂಡು ಓಡಾಡಲೇಬೇಕು. ನೋಡ್ರಿ ಫುಲ್ ಎಲ್ಲ ಗಾಡಿಗಳು ಓಡಾಡ್ತವೆ. ಇವಂಗಂತೂ ಫುಲ್ ಸಾಕಾಗೋಗ್ಬಿಟ್ಟೈತೆ
Few moments later.
Guys. ಅಂತೂ ಇಂತೂ ಯಶವಂತಪುರ ಬಸ್ ಸ್ಟ್ಯಾಂಡಿಗೆ ಬಂದು ರೀಚ್ ಆದವು. ಪಾಪ ನಮ್ಮ ಹುಡುಗ ಎಷ್ಟು ದೂರ ನಡೆಸ್ತೆ ಅಂತ ಬೇಜಾರಾಗ್ಬಿಡೋದು ಫುಲ್ಲು. ಏನು ಮಾಡೋಕ್ಕಾಗಲ್ಲ, ಬಸ್ಗಳೇ ಇಲ್ಲ ಗೈಸ್, ಫುಲ್ಲು ಖಾಲಿ ಬಿಡಿತೈತೆ ಯಶವಂತಪುರ ಬಸ್ ಸ್ಟ್ಯಾಂಡ್. ಪರಿಸ್ಥಿತಿ ಬರೀ ಗಲ್ಲಿ ತಿರ್ಗದೆ ಆಗೋಗ್ಬಿಟ್ಟೈತಿ. ಬೆಂಗಳೂರು ಬೆಂಗಳೂರು ಬಂದು ಬರೀ ಗಲ್ಲಿ ತಿರುಗ್ತಾ ಇದೀವಿ ಗೈಸ್. ನಾನು ನಮ್ಮ ಹುಡುಗ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ನಾನು ನಮ್ಮ ಹುಡುಗ ಸಾಕಾಗೋಗ್ಬಿಟ್ಟೈತೆ ಗೈಸ್. ಹೆಂಗ ಗೊತ್ತಾ, ರೋಡಲ್ಲಿ ಬರೀ ರೋಡಲ್ಲಿ ತಿರ್ಗಾದೆ ಆಗ್ಬಿಡೈತೆ. ಕೊನೆಗೂ ಕಾಲೇಜ್ ಹತ್ರ ರೀಚ್ ಆದೋ. ನಮ್ಮ ಮಾಮ ಬಂದ ನೀರಿ ತೋರಿಸ್ತೀನಿ ಇಲ್ಲಿ. Hi ma'am, hi. ನಮ್ಮ ಮನೆ ಬೈಯರ್ ನೋಡ್ರಿ.
ಏನ್ರಲ್ಲ ನೋಡ್ಕೊಂಡ್ ಬರ್ಬೇಕು ತಾನೆ ಬಸ್ಗಳ.
ಗೈಸ್, ಅಲ್ಲಿಂದ ಬಂದು ಇಲ್ಲೇ ಗ್ರೇಸ್ ತಿನ್ಕೊಂಡು ಬಸ್ ಅಂತ ಕೊಯ್ತಾ ಇದೀವಿ. ಶಿಷ್ಯ ಶಿಷ್ಯ ಬಂದವನು ಅಂಗಡಿ ಹತ್ರ ಕೆಲಸ ಮುಗಿಸ್ಕೊಂಡು ಶಿಸ್ತಾಗಿ ಮನೆ ಕರ್ಕೊಂಡು ಹೋಗೋದು ಶಿಷ್ಯ. ನೋಡ್ರಿ ಇಲ್ಲಿ ಮಕ ಮುಚ್ಕೊಂತವನಿ ನೋಡ್ರಿ ಗೈಸ್, ಹೆಂಗ್ ತಿಂದನ್ ಸರಿಯಾಗಿ. ನಾನನ್ ಬಿಟ್ಟು ಗೈಸ್ ಒಂದೇ ಒಂದ್ ತಿನ್ಬಾರ ಅಂತಾನು ಕರ್ದಿಲ್ಲ ಗೈಸ್. ತಿಂತವ್ ನೋಡ್ರಿ, ಮೇಯ್ತವ್ ನನ್ ಮಗ. ಮೇಯ ಮೇಯ ಒಬ್ನೇ. ಮಕ ಮುಚ್ಕೊಂತವನಿ.
ಕೋಲಾರ ನಾನು ನೀನು ಹೋಗಿದ್ದು.
ಕೋಲಾರ್ ಬಿಯರ್ ನೀನ್ ಕಣೋ, ನೀನ್ ಕಣೋ, ನೀನ್ ಕಣೋ.